ಹಾ ಬರ್ಲಿ ಮತ್ತೆ. ಹಾ ಸ್ಟಾರ್ಟ್ ಮಾಡು ಅಜ್ಜಿ. ಏ ಸ್ಟಾರ್ಟ್ ಮಾಡು ಈಗ. ಆಡಿರಿ ರಾಗಗಳ ಅಂತಲ್ಲ, ಸ್ಟಾರ್ಟ್ ಮಾಡು. ನಮ್ದು ರಾಗ ಇಲ್ಲ ಕಣ, ಒಂದ್ಸಲ ಬರ್ಲಿ. ಅಯ್ಯಯ್ಯ, ಓ ಇದು ಯಾರು ಇನ್ನೊಂದು ಎಂಟು ಸೇರ್ಕೊಂಡ್ಬಿಟ್ಟದ. ಹಾ ಬಣ್ಣ, ಯಾವ್ದೋ ಒಂದು ಕೇಸ್ ಮೇಲೆ ಬಂದೀನಿ ಕಂಬ. ಹಾ ಕೇಸು ಅಜ್ಜಿನ ಹಾಡು ಹೇಳ್ಬಿಟ್ಟು ಇದು ಜೀ ಕನ್ನಡ ಕಳಿಸ್ಬೇಕಂತ ಅಜ್ಜಿನ.
ಅತ್ತ
ಹಾ ಟಿವಿಗೆ ಅದಕ್ಕೆ ಕಳ್ಸೋರೆ ನನ್ನ.
ಅಂದ್ರೆ ನನ್ನ ಮೊಮ್ಮಕ್ಕಳಾದ್ರು ಎಲ್ಲಾರು ನನ್ನ ಮೊಮ್ಮಕ್ಕಳು ನಮ್ಮ ನೀನು ಆಯುಷ ಇರ್ಲಿ, ಆರೋಗ್ಯ ಇರ್ಲಿ,
ಆ ಹಾ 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 ಹಾ
ಸುಖವಾಗಿರು.
ಬಾ, ಒಂದು ಹಾಡು ಹೇಳಪ್ಪ ಮತ್ತೆ. ಬಾ, ಸಾಂಗ್ ಹೇಳು ಬಾ.
ಅಂತ ಕೋಲಾರ ಮಾಡಿದ್ದೇವೆ.
ಹಾ ಹಾ ಗುದ್ದಕ್ ಬರ್ತದೆ.
ಯಾರು ಮಾಡೋಕ್ಕಾಗಲ್ಲ. ಅವೇ ಸಾಕಲ್ಲ.
ನೋಡಿ ಇವತ್ತು ನಾನು ನೋಡಿ ತಾವರೆ ಹೂವು ನೋಡ್ಕೊಳ್ರಪ್ಪ, ತಾವರೆ ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ಹಾ
ಯಾವ್ಯಾವ ದೇವ್ರಿಗೆ ಮಾಡುಕ.
ಹಾ ದೇವ್ರ ಮಡಗಕ್ಕ ಸೂಪರ್.
ನಾಳೆ ಆಯ್ತಲ್ಲ ಶುಕ್ರವಾರ.
ನೋಡಿ ಇವತ್ತು ನಾನು ಈ ಒಂದಲ್ಗೆ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದೀವ್ನಿ.
ಒಂದಲ್ಗೆ ಸ್ವಲ್ಪ ಇಚ್ಛಾನಿಯಾ?
ಹಾ ಇದೇ ತಾನೇ ನೋಡಿ ನಮ್ಮ ಅಜ್ಜಿಯವರ ಏನು ಜಮೀನಿಗೆ ಇವತ್ತು ಆಗಮಿಸಿದ್ದೀವಿ. ಕಾರಣ ಏನಪ್ಪ ಅಂದರೆ ಈ ಒಂದಲ್ಗೆ ಸೊಪ್ಪಲ್ಲಿ ಒಂದು ವಿಶೇಷತೆ ಇದೆ, ಒಂದು ಮಾನ್ಯತೆ ಇದೆ. ಸೊ ಮಕ್ಕಳು ಚುರುಕಾಗ್ತಾರಂತೆ.
ಉಳ್ಳುಳು ಗುಳ್ಳುಳು ಜೋರಾಗದೆ
ನೋಡಿ ಏನ್ ಜೋರಾಗಿದ್ದಮ್ಮ,
ತಿಂತಾವ ನಮ್ಮ ಮಕ್ಕಳು.
ಏನ್ ಹೇಳಿ? ಇದು ಮಕ್ಕಳು ಇದು ತಿಂದರೆ ಚುರುಕಾಗ್ತಾರಂತೆ.
ಮೊಸರ್ಲಿ ತಲೆಗೆ ಹಾಕ್ಬಿಟ್ರೆ ಕಣ್ಣೆಲ್ಲ ಸಣ್ಣಗೆ ಕಂತಲ್ಲ.
ಸೊ ಅದಕ್ಕೋಸ್ಕರ ಈ ಒಂದು ಒಂದಲ್ಗೆ ಸೊಪ್ಪನ್ನ ಒಂದು ಸದುಪಯೋಗನ ಪಡೆಯೋಣ ಅಂತ ಅಜ್ಜಿಯವರ ಜಮೀನಿಗೆ ಆಗಮಿಸಿದ್ದೀವಿ. ಅಜ್ಜಯ್ ಒಂದು ಸಾಂಗ್ ಬಂದ್ಬಿಡ್ಲಿ, ಹಾಗೆ ಒಂದು ಹಾಡು ಬರ್ಲಿ.
ಓ ನಿನ್ಗೆ ಆಡ್ ಬೇರೆ ಕೂತ್ಕೊಂಡು ಹೇಳ್ಕೊಟ್ಟ ನಡ.
ಬಾ ಹೇಳು, ಸ್ಟಾರ್ಟ್ ಮಾಡು. ಇಲ್ಲೇ ಅಲ್ಲೇ ಶುರು ಮಾಡ್ದಲ್ಲ, ಆಡಿರಿ ರಾಗಗಳ ಅಂತ.
ಆಡಿರಿ ರಾಗಗಳ, ನುಡಿದಿರಿ ತಾಳಗಳ, ಹಚ್ಚಿರಿ ದೀಪಗಳ,
ಹಾ ಹಾಡು ಹೇಳ್ಕೊಂಡು ಬಂದು ಬಿದ್ಗಿಬಿಟ್ಟೆ. ಹ್ಮ್
ಹೊಡೆಯಿರಿ ತಾಳಗಳ.
ಒಡೀರಿ ತಾಳಗಳಂತ ಇದ್ದ ಹಾಡು. ಹಾ ನೀನು ಒಡಿಸ್ಬಿಟ್ಟಲ್ಲಪ್ಪ ತಾಳ್ವ.
ಸ್ವಾಮಿ ಮದೇವ ನಿನಗೆ ಚಿನ್ನದ ಕಂಸಾಳೆ, ಗಂಧ ಕರ್ಪೂರ ಗಾಮ ಗಾಮ ನಮ್ಮ ದೇವನ ಗಿರಿ ಒಳಗೆ.
ಹಾ
ಮುದ್ದು ಮದೇವ ನಿನಗೆ ವಜ್ರದ ತಿರುಶೂಲ, ಮುದ್ದು ಮದೇವ ನಿನಗೆ ವಜ್ರದ ಬೆಳ್ಳಿಯ ತಿರುಸೂಲ ಬಲಗೈಲಿ ಮಲಿಯ ಮದ ಹೋಗುವಾಗ ಮಳವಲ ಗಮ್ಮಿಂದೋ ಮಳದಾಗರುಕೆ ಸಿಗರಿದೋ ಸಿಗರಿದೋ ಮಳದಾಗರುಕೆ ಸಿಗರಿದ ಏಳು ಮಲಿಯ ನಿಂದುಂಡುಳು ಮಾದೇವನ ದುಡೋದಿಂದ ದುಡೋದಿಂದ. ಸಾಕಿನು.
ಮತ್ತೊಮ್ಮೆ ಮಗದೊಮ್ಮೆ ಅಜ್ಜಿಯವರ ತೋಟಕ್ಕೆ ಆಗಮಿಸಿರ್ತೀವಿ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ಈ ಒಂದು ಒಂದಲಗ ಸೊಪ್ಪು ನೋಡಿ. ಈ ಒಂದಲಗ ಸೊಪ್ಪು ಬಗ್ಗೆ ನನಗೆ ಇಲ್ಲಿನ ಕೆಲವರು ಹಿರಿಯರು ಒಂದಷ್ಟು ಮಾಹಿತಿಯನ್ನು ನೀಡ್ತಾರೆ. ಅಂದ್ರೆ ಅದು ಮಕ್ಕಳು ಚುರುಕಾಗ್ತಾರೆ. ಸೊ ಹಾಗೆ ಮಾತು ತೊದಲಿದ್ರೆ ಅದು ತಿಂದ್ರೆ ಒಳ್ಳೇದಂತೆ. ಸೊ ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಅದರಂತೆಯೇ ಇವತ್ತೊಂದಷ್ಟು ಒಂದಲಗ ಸೊಪ್ಪನ್ನ ಕಿತ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ. ತಾವೇನಾದರೂ ಈ ಸೊಪ್ಪನ್ನ ತಿಂದಿದ್ದಲ್ಲಿ ಹಾಗೆ ಇದರ ಒಂದು ಪ್ರಯೋಜನವನ್ನ ಪಡೆದಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ, ಇದು ಏನೇನಕ್ಕೆ ಪ್ರಯೋಜನ ಇದೆ. ಸೊ ತಾವು ತಿಂದಿದ್ದೀರಾ, ಇದರ ಒಂದು ಪ್ರಯೋಜನವನ್ನ ಪಡೆದಿದ್ದೀರಾ? ಸೊ ಇದು ನೀರಲ್ಲಿ ಬೆಳೀತಕ್ಕಂಥ ಒಂದು ಗಿಡ ನೋಡಿ. ನೀರಲ್ಲೇ ನೀರು ಬೇಕಂತೆ, ಯಾವಾಗಲೂ ನೀರಿರ್ಬೇಕಂತೆ ಇದಕ್ಕೆ. ಸೊ ಈ ಒಂದು ಒಂದಲ್ಗ ಸೊಪ್ಪಿನ ಒಂದು ಮಹತ್ವವನ್ನ ದಯವಿಟ್ಟು ತಿಳಿಸ್ರಪ್ಪ, ತಾವು ಸಹ ತಿಳಿಸಿ. ಒಂದಲಗ ಸೊಪ್ಪು ಅಂತ ಇದ್ರ ಹೆಸರು. ಸೊ ಇದರ ಪ್ರಯೋಜನ ಏನಿದೆ, ಸೊ ಇದರ ಒಂದು ಏನೇನು ಉಪಯೋಗಗಳಿದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಅಂತ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ.